ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಿವತ್ತು ವ್ಲಾಗ್ ಓಪನಿಂಗಲ್ಲೇ ಫುಡ್ ವೆರೈಟೀಸ್ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ವರಮಹಾಲಕ್ಷ್ಮಿ ಹಬ್ಬ ಅಂದಮೇಲೆ ಮನೇಲಿ ವೆರೈಟೀಸ್ ಅಡುಗೆ ಇಲ್ಲದೆ ಇರುತ್ತಾ? ನಾನು ಕೆಲವೊಂದು ಅಡುಗೆನ ರೆಕಾರ್ಡ್ ಕೂಡ ಮಾಡ್ಕೊಂಡಿದ್ದೀನಿ, ಹಾಗೆ ನಿಮ್ಮ ಹತ್ರ ಶೇರ್ ಕೂಡ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಿಮ್ಮ ಮನೇಲಿ ಹಬ್ಬ ಎಲ್ಲ ಹೇಗಾಯಿತು? ಹಬ್ಬ ಎಲ್ಲ ಚೆನ್ನಾಗಿ ಮಾಡಿದ್ರಾ? ಒಳ್ಳೆ ಅಡುಗೆ ಮಾಡಿ ಬ್ಯಾಟಿಂಗ್ ಕೂಡ ಮಾಡಿದ್ರಾ? ಎಲ್ಲನೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ? ಸೊ ನಾನಿಲ್ಲಿ ಬೇಸಿಕ್ಕಾಗಿ ಏನೇನು ಅಡುಗೆ ಮಾಡಿದ್ದೀನಿ ಯಾವುದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿಲ್ಲ. ಡ್ರೈ ಫ್ರೂಟ್ಸ್ ಹೋಳಿಗೆನ ಹೊಸ್ದಾಗಿ ಟ್ರೈ ಮಾಡಿದೆ, ಅದಕ್ಕೋಸ್ಕರ ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ. ಹಾಗೆ ಅಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿನ ಕೂರಿಸಿದ್ರು ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡ್ತೀನಿ. ಮರಿದೇ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲು ಡ್ರೈ ಫ್ರೂಟ್ಸ್ ಹೋಳಿಗೆ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಇದು ನಾನು ಹೊಸದಾಗಿ ಟ್ರೈ ಮಾಡ್ತಾ ಇದ್ದೀನಿ, ಇದಕ್ಕಿಂತ ಮುಂಚೆ ನಾನು ಯಾವತ್ತೂ ಮಾಡಿರಲಿಲ್ಲ. ಸೊ ಕ್ವಿಕ್ಕಾಗಿ ಡ್ರೈ ಫ್ರೂಟ್ಸ್ ಹೋಳಿಗೆನ ರೆಡಿ ಮಾಡೋಣ ಬನ್ನಿ. ಇದು ಸೇಮ್ ಕಾಯಿ ಹೋಳಿಗೆಗೆ ಯಾವ ರೀತಿ ಮಾಡ್ಕೋತೀರಾ ಅದೇ ರೀತಿ ಮಾಡ್ಕೋಬೇಕು. ಆದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಆ್ಯಡ್ ಮಾಡಿಕೊಂಡ್ರೆ ಡ್ರೈ ಫ್ರೂಟ್ಸ್ ಹೋಳಿಗೆ ಆಯಿತು. ನನಗೆ ಹಾಗೆ ಅಪ್ಪು ಅವ್ರಿಗೆ ಇಬ್ಬರಿಗೆ ಆಗಿರೋದ್ರಿಂದ ಒಂದೇ ಒಂದು ಪುಟಾಣಿ ಕಪ್ಪಲ್ಲಿ ನಾನು ಮೈದಾನ ಆ್ಯಡ್ ಮಾಡ್ಕೊತಿದ್ದೀನಿ. ಇಲ್ಲಿ ಮೈದಾ ಹಾಗೆ ಒಂದು ಸ್ವಲ್ಪ ಸಾಲ್ಟ್ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನೇನು ಆ್ಯಡ್ ಮಾಡಿಲ್ಲ. ನಾರ್ಮಲ್ ಮೈದಾಗೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವು ಕೂಡ ಆಗಬಾರ್ದು, ಮೀಡಿಯಮ್ ಆಗಿರಬೇಕು. ಯಾವ ರೀತಿ ಕನ್ಸಿಸ್ಟೆನ್ಸಿ ಅಂತ ತೋರಿಸ್ತೀನಿ ಬನ್ನಿ. ಜೊತೆ ಜೊತೆಗೆ ಸ್ವಲ್ಪ ಎಣ್ಣೆನೂ ಕೂಡ ಆ್ಯಡ್ ಮಾಡ್ಕೊಂಡು ಮಾಡ್ಕೊಂಡು ಕಲಿಸ್ಕೋಬೇಕು. ನಿಮಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕನ್ಸಿಸ್ಟೆನ್ಸಿ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಆ ಕನ್ಸಿಸ್ಟೆನ್ಸಿಗೆ ತಂದು ಅದನ್ನು ಮಿನಿಮಮ್ ಒಂದು ಟೂ ಅವರ್ಸ್ ನೆನೆಯೋದಕ್ಕೆ ಬಿಡಿ. ಹಾಗೆ ನಾನಿಲ್ಲಿ ಬಸ್ಸಾಂಬಾರು, ತರಕಾರಿ ಪಲ್ಯ ಹಾಗೆ ಕ್ಯಾರೆಟ್ ಹಲ್ವಾಗೆ ಎಲ್ಲ ರೆಡಿ ಮಾಡ್ಕೋತಿದ್ದೀನಿ. ಇದೆಲ್ಲ ಬೇಸಿಕ್ ಅಡುಗೆ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಕ್ಯಾರೆಟ್ ಹಲ್ವಾ, ತರಕಾರಿ ಪಲ್ಯ ಇದನ್ನ ಯಾವುದೂ ನಾನು ತೋರಿಸ್ಲಿಲ್ಲ. ಹಾಗೆ ಜೊತೆಗೆ ಬಜ್ಜಿ ಎಲ್ಲ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಈಗ ಈ ರೀತಿ ಕನ್ಸಿಸ್ಟೆನ್ಸಿಲಿ ನೀವು ಕ್ಲೀನಾಗಿ ಕಲಿಸ್ಕೊಂಡಿರ್ಬೇಕು. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಸ್ಟಫಿಂಗ್ ನೋಡೋಣ. ನಾವು ಕಾಯಿ ಹೋಳಿಗೆ ಮಾಡ್ಕೋಬೇಕಾದ್ರೆ ಯಾವ ರೀತಿ ಹೂರ್ಣನ ಮಾಡ್ಕೊತೀವಲ್ವ, ಸೇಮ್ ಪ್ರೊಸೀಜರನ್ನೇ ಫಾಲೋ ಮಾಡಬೇಕು. ಜಸ್ಟ್ ನಾನು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಿರೋದ್ರಿಂದ ನಾನು ಡ್ರೈ ಫ್ರೂಟ್ಸ್ ಹೋಳಿಗೆ ಅಂತ ಹೇಳಿದೆ. ಇದು ನಾವು ಬೇರೆ ಕಡೆ ತಿಂದಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ಪ್ರಶಾಂತ್ ಅವ್ರು ಏನಕ್ಕೆ ಟ್ರೈ ಮಾಡಬಾರ್ದು, ಟ್ರೈ ಮಾಡೋಣ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಅಂತ ಸ್ಪೆಷಲಾಗಿ ಮಾಡ್ತಾ ಇರೋದು. ಅವರು ಸ್ವೀಟ್ಸ್ ಇಷ್ಟಪಡೋದೆಲ್ಲ ರೇರು, ಬಟ್ ಈ ಸಲ ಡ್ರೈ ಫ್ರೂಟ್ಸ್ ಹೋಳಿಗೆನೇ ಮಾಡೋಣ ಅಂತ ಹೇಳಿದ್ರಿಂದ ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾವು ಒಂದೆಲೆ ಪಾಕನ ತೊಗೋಬೇಕು. ಅದು ಬಂದಿದೆಯಾ ಅಲ್ವಾ ಅಂತ ಚೆಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಬಟ್ಲಿಗೆ ನೀರನ್ನ ಹಾಕ್ಕೊಂಡು ಇದನ್ನು ಹಾಕೊಳ್ಳಿ. ಹಾಕ್ಕೊಂಡು ಕೈಗೆ ಅಂಟಬೇಕು. ಅಂಟುತ್ತಿದೆ ಅಂತ ಅಂದರೆ ಒಂದೆಲೆ ಪಾಕ ಬಂದಿದೆ ಅಂತ. ಸೊ ನಾವಿವಾಗ ಕಾಯಿನ ಹಾಕೊಳ್ಳೋಣ. ಇದಕ್ಕೆ ಕಾಯಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕಾಯಿನೆಲ್ಲ ಹಾಕಿ ಒಂದೊಳ್ಳೆ ಗುಡ್ ಮಿಕ್ಸ್ ಕೊಡಿ. ಅಕಸ್ಮಾತ್ ಏನಾದರೂ ತುಂಬ ಜಾಸ್ತಿ ತೆಳ್ಳಗಾಗ್ತಿದೆ ಅಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕಡಲೆನ ಪೌಡರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾರೆ. ನಾವಿಲ್ಲಿ ಡ್ರೈ ಫ್ರೂಟ್ಸ್ನೇ ಹಾಕ್ತಾಯಿದ್ದೀವಿ ಅಲ್ವಾ, ಸೊ ಸ್ವಲ್ಪ ಗಟ್ಟಿ ಬರುತ್ತೆ. ಆ್ಯಂಡ್ ಇದು ತುಂಬ ಗಟ್ಟಿ ಕೂಡ ಆಗಬಾರ್ದು, ಸ್ವಲ್ಪ ಬಿಸಿ ಇದ್ದಾಗಲೇ ಉಂಡೆನ ಕಟ್ಕೊಬೇಕು. ಇಲ್ಲಾಂತಂದರೆ ತೀರಾ ಗಟ್ಟಿ ಆದರೆ ಹೋಳಿಗೆನ ತಟ್ಟೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ತೆಳುವಾಗೇ ಇರಬೇಕು, ತುಂಬ ತೆಳುವು ಬೇಡ, ತುಂಬ ಗಟ್ಟಿನೂ ಬೇಡ. ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಯಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಡ್ರೈ ಫ್ರೂಟ್ಸ್ ಜೊತೆಗೇ ಹಾಕಿದ್ದೆ. ನಾವು ಹೊರಗಡೆ ಹೋದಾಗೆಲ್ಲ ಬೇರೆ ಬೇರೆ ಥರ ಹೋಳಿಗೆನ ತಿಂತಾ ಇರ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡೋಣ ಅಂತ ಮಾಡಿದ್ದು. ಸ್ವಲ್ಪ ಗಸಗಸೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಸ್ವೀಟ್ಸ್ ಅಂದಮೇಲೆ ಇದೆಲ್ಲ ಇರಲೇಬೇಕಲ್ವಾ. ಆ್ಯಂಡ್ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ನ ಕಂಟೆಂಟ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಮರಿದೇನೆ ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಆಯಿತಾ. ಇವಾಗ ನಾನು ಸ್ವಲ್ಪ ತುಪ್ಪನ ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮಿಬ್ಬರಿಗೆ ಆಗಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿ ಮಾಡಿಕೊಂಡ್ರು ಇದೇ ಪ್ರೊಸೀಜರ್ನ ಯೂಸ್ ಮಾಡಿ. ನಾವು ಚಿಕ್ಕವರೆಲ್ಲ ಇದ್ದಾಗ, ಚಿಕ್ಕವರು ಇನ್ the sense ಮದುವೆ ಆಗೋವರ್ಗ, ಅಲ್ಲಿವರೆಗೂ ಅಮ್ಮನೇ ಎಲ್ಲನೂ ಮಾಡ್ತಾಯಿದ್ರು. ಏನು ಹೆಲ್ಪ್ ಕೂಡ ತೊಗೋತಾ ಇರಲಿಲ್ಲ. ನಾವೇನಿದ್ರು ಹಬ್ಬ ಬಂತು ಅಂತಂದರೆ ಚೆನ್ನಾಗಿ ರೆಡಿ ಆಗೋದು, ಫೋಟೋಸ್ ಎಲ್ಲ ತೊಗೊಳ್ಳೋದು ಆ್ಯಂಡ್ ಏನು ಅಡುಗೆ ಮಾಡಿದ್ದಾರೆ ಅದನ್ನು ತಿನ್ನೋದು, ಇಷ್ಟು ಮಾತ್ರ ನಮ್ಮ ಕೆಲಸ ಆಗಿತ್ತು. ಬಟ್ ಮದುವೆ ಆದಮೇಲೆ ಎಲ್ಲ ಜವಾಬ್ದಾರಿಗಳನ್ನ ನಾವು ಹೊತ್ಕೊಂಡಾಗ್ಲೇ ಗೊತ್ತಾಗೋದು. ನಾನಂತೂ ಇದನ್ನ ಮಾಡಬೇಕಾದ್ರೆ ನಮ್ಮ ಮಮ್ಮಿನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಆ್ಯಂಡ್ ಅವರೆಲ್ಲ ಎಷ್ಟು ಕಷ್ಟಪಡ್ತಾಯಿದ್ರು ಎಲ್ಲನೂ ಮಾಡೋದಕ್ಕೆ ಒಂದೊಂದು ಡಿಶಸ್ನು ಅಂತ ಅನ್ಕೊತಾ ಇದ್ದೆ. ನಾನು ಯಾವಾಗಲೂ ನಮ್ಮ ಮಮ್ಮಿಗೆ ಏನಮ್ಮ ಯಾವಾಗ ನೋಡಿದ್ರು ಬೇಳೆ ಸಾಂಬಾರನ್ನೇ ಮಾಡ್ತೀಯಾ ಅಂತೆಲ್ಲ ಅಂತ ಇದ್ದೆ. ಬಟ್ ಇವಾಗ ನಾನೇನಾದರೂ ಊರಿಗೆ ಹೋದರೆ ಅಮ್ಮನ ಹತ್ರ, ಮಾ ನೀನು ಯಾವಾಗಲೂ ಒಂದು ಸಾಂಬಾರು ಮಾಡ್ತಾಯಿದ್ದಲ್ಲ ಅದನ್ನು ಮಾಡಮ್ಮ ಅಂತ ಕೇಳಿ ಮಾಡಿಸ್ಕೊಂಡು ತಿಂತೀನಿ. ನಮ್ಮ ಚೈಲ್ಡ್ಹುಡ್ ಅಂತೂ ತುಂಬಾ ಸ್ಪೆಷಲ್ ಆಗಿತ್ತು. And coming to this part, ಅಮ್ಮ ಮನೇಲಿ ಮಾಡಿರೋಂಥ ಪೂಜೆ ಇದು. ನಾನು ಊರಿಗೆ ಹೋಗೋದಕ್ಕಾಗಿರಲಿಲ್ಲ, ಬಟ್ ನನ್ನ ತಂಗಿ ಕಂಪ್ಲೀಟಾಗಿ ಎಲ್ಲನೂ ಕೂಡ ವ್ಲಾಗ್ನ ಮಾಡಿ ನನಗೆ ಕಳಿಸಿದ್ಲು. ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ನಮ್ಮ ಮನೇಲಿ ಲಕ್ಷ್ಮಿನ ಕೂರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದ್ರೂ ಅಪ್ಪ ಅಮ್ಮ ಇಬ್ಬರು ಸೇರಿ ಅಲಂಕಾರನ ಮಾಡಿರ್ತಾರೆ. ನನಗೆ ತುಂಬಾ ಫೇವ್ರೆಟ್ ಪಾರ್ಟ್ ಅಂದರೆ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಚಪ್ರ ಥರ ಎಲ್ಲ ಹಾಕಿ ಮಾಡಿದರು. ಅದು ನನ್ನ one of the most favourite. And ಇದು ಕೂಡ ಸಿಂಪಲ್ ಆಗಿದ್ರು ಎಲಿಗೆಂಟಾಗಿ ಮಾಡಿದರು. ಇದು ಸಿಂಪಲ್ ಅಂತ ಕೇಳಬೇಡಿ ಆಯಿತಾ, ತುಂಬ ಗ್ರ್ಯಾಂಡಾಗೆಲ್ಲ ಅಲಂಕಾರ ಮಾಡಿ ಕೂರಿಸಿರೋದೆಲ್ಲ ನಾವು ನೋಡಿದ್ದೀವಲ್ವ, ಅದಕ್ಕೋಸ್ಕರ ಆ ಥರ ಹೇಳಿದೆ ಅಷ್ಟೇ. ಈಗ ಅಪ್ಪಾಜಿ ಎಲ್ಲ ಪೂಜೆನ ಮಾಡ್ತಾ ಇದ್ದಾರೆ. ಯಾವಾಗಲೂ ಮೊದಲನೇ ಪೂಜೆ ಡ್ಯಾಡಿನೇ ಮಾಡ್ತಾರೆ. ಆ್ಯಂಡ್ ಸೀರೆ ಉಡ್ಸೋದಾಗಿರ್ಬೋದು ಎಲ್ಲನೂ ಕೂಡ ಅಪ್ಪನೇ ಮಾಡ್ತಾಯಿದ್ರು. ಈ ಸಲ ಅಮ್ಮ ಹಾಗೆ ನನ್ನ ತಂಗಿ ಇಬ್ಬರು ಸೇರಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಮಿಲಿ ನೋಡಿ ನಮ್ಮ ಡ್ಯಾಡಿ ಹಿಂದಿಂದನೇ ಸುತ್ತಾ ಇದ್ದಾಳೆ. ಆ್ಯಂಡ್ ನಮ್ಮನೇಲಿ ಕೂರಿಸಿರೋಂಥ ಲಕ್ಷ್ಮಿ ನಿಮಗೆಲ್ರಿಗೂ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವರಮಹಾಲಕ್ಷ್ಮಿ ಅಂದರೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟ ಆಗುವಂಥ ಹಬ್ಬ. ಒಂದು ತಿಂಗಳಿಂದನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಒಂದು ವಾರ ಅಂತಲೇ ತಿಂಡಿ ಎಲ್ಲ ಸ್ಟಾರ್ಟ್ ಮಾಡಿ, ಆ್ಯಂಡ್ ಹಿಂದಿನ ದಿನಲೇ ಅಲಂಕಾರ ಎಲ್ಲ ಸ್ಟಾರ್ಟ್ ಮಾಡಿ, ಬೆಳಗಿನ ಜಾವನೇ ಪ್ರಸಾದ ರೆಡಿ ಮಾಡಿ, ಪೂಜೆ ಮುಗಿಸಿ, ಆ್ಯಂಡ್ ಸಂಜೆ ಆಗ್ತಿದ್ದಂಗೆ ಎಲ್ಲರ ಮನೆಗೂ ಕುಂಕುಮಕ್ಕೆ ಹೋಗೋದಿದೆಯಲ್ಲ. ಸೊ ನಾನು ಇವಾಗ ನನ್ನ ಕುಂಕುಮಕ್ಕೆ ಕರೆದಿರೋರ ಮನೆಗೆ ಕೂಡ ಹೋಗ್ತಾ ಇದ್ದೀನಿ. ಆ್ಯಂಡ್ ಆಂಟಿ ನನಗೆ ಸ್ವಲ್ಪ ರವೆ ಉಂಡೆ ಹಾಗೆ ಕೋಸಂಬರಿ ಎಲ್ಲ ಹಾಕ್ಕೊಟ್ಟಿದ್ರು. ನಾನು ಎಲ್ಲರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ. ನಾನು ಸಿಂಪಲ್ ಆಗಿ ಮನೇಲಿ ಪೂಜೆನ ಮಾಡಿದ್ದೆ. ಯಾಕಂದರೆ ನಾನು ರಾಯರ ಆರಾಧನೆ ಮಾಡೋದಕ್ಕೋಸ್ಕರ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಆರಾಧನೆ ಅಪ್ಡೇಟ್ಸ್ ಎಲ್ಲ ಆದಷ್ಟು ಬೇಗ ಕೊಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you guys all in the next video. Until then, bye bye.